ಹಲೋ ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿಗೆ ಸ್ವಾಗತ. ಇವತ್ತಿನ ವಿಷಯದಲ್ಲಿ ನಾಗರ ಪಂಚಮಿ ಬಗ್ಗೆ ಮಾತಾಡೋಣ. ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅನ್ನುವಂತಹ ಮಾತು ನಮ್ಮಲ್ಲಿರುವಂತಹದ್ದು, ಹಾಗೆ ಆ ಬಸವಣ್ಣವರ ವಚನದಲ್ಲಿ ಕೂಡ ಇರುವಂತಹದ್ದು ಒಂದು ಆ, ಏನಪ್ಪಾ ಆ, ನಿಜನಾಗ ದಿಟನಾಗರ ಕಂಡರೆ ಹೊಡೆ, ಕಲ್ಲು ನಾಗರ ಕಂಡರೆ ಹಾಲರೆಂಬಂತೆ, ದಿಟನಾಗರ ಕಂಡರೆ ಹೊಡೆ ಹೊಡೆಯರೆಂಬಂತೆ ಅಂತ ಹೇಳಿ. ಹಾವು ನಿಜವಾದ ಹಾವು ಕಂಡ್ರೆ ನಾವು ಹೊಡಿತೇವೆ, ಅದೇ ಕಲ್ಲು ನಾಗರಕ್ಕೆ ಹೋಗಿ ಅಥವಾ ಹುತ್ತಕ್ಕೆ ಹೋಗಿ ಹಾಲು ಹಾಕ್ತೇವೆ. ಆ ತರ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಜವಾದ ಹಾವುಗಳು ನಮಗೆ ಪರಿಸರ ಸ್ನೇಹಿಗಳು ಮತ್ತೆ ನಮ್ಮ ಒಂದು ಪರಿಸರ ಸಮತೋಲನ ಕಾಪಾಡ ಮಾಡುವಂತಹ ಒಂದು ಪ್ರಾಣಿ ಅದು. ಅವುಗಳಿಗೆ ತೊಂದರೆ ಕೊಡದೆ ಇದ್ರೆ ನಮಗೆ ಏನೂ ಮಾಡೋದಿಲ್ಲ. ಹಾಗಾಗಿ ನೆನಪಿಟ್ಟುಕೊಳ್ಳಿ, ನಾಗರ ಪಂಚಮಿಯನ್ನು ಒಳ್ಳೆ ರೀತಿ ಆಚರಣೆ ಮಾಡ್ಕೊಳ್ಳಿ. ನಾಗರ ಪಂಚಮಿ ಎಂದು ನೀವು ಒಂದು ದಿನ ಪೂಜೆ ಮಾಡೋದು, ಉಳಿದ ಎಲ್ಲ ದಿನ ಹಾವು ಹೊಡಿತಾ ಬರುವಂತದ್ದು ಮಾಡಿದ್ರೆ ಅದು ಒಳ್ಳೇದಲ್ಲ. ಸರ್ಪದೋಷಗಳಿಗೆ ತೊಂದರೆ ಕಾರಣ ಆಗ್ತದೆ. ಅದು ನಿಮ್ಮ ಕುಟುಂಬ ಕುಟುಂಬಗಳಿಗೆ ಮುಂದೆ ತಲತಲಾಂತರಗಳ ತೊಂದರೆಯನ್ನ ಕೊಡುವಂತಹದ್ದನ್ನ ನಾವು ಗಮನಿಸಬಹುದು. ಹಾಗಾಗಿ ಆ ರೀತಿಯನ್ನು ತಪ್ಪನ್ನ ಮಾಡ್ಕೊಳಕ್ ಹೋಗ್ಬೇಡಿ. ನಾಗರ ಪಂಚಮಿ ನಮ್ಮ ಒಂದು ಒಳ್ಳೆಯ ದಿನಗಳನ್ನ ಆರಂಭ ಮಾಡುವಂತಹದ್ದು. ಯಾಕೆಂದ್ರೆ ನಾಗರ ಏನಾದರೂ ನಮಗೆ ನಾಗದೇವರ ಒಂದು ಅನುಗ್ರಹ ಸಿಕ್ಕರೆ ಧನ ಸಂಪತ್ತು, ಐಶ್ವರ್ಯ, ಆರೋಗ್ಯ ಎಲ್ಲದೂ ಸಿಗುವಂತಹದ್ದು. ಹಾಗಾಗಿ ನಾಗರ ಪಂಚಮಿಯನ್ನ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ಳಿ. ಮತ್ತೆ ತೊಂದರೆಯನ್ನ ಕೊಡಬೇಡಿ. ಆದಷ್ಟು ಯಾವುದೇ ಸರ್ಪಗಳಿಗೆ ತೊಂದರೆಯನ್ನು ಕೊಡಬೇಡಿ. ಒಂದು ವೇಳೆ ವಿಷ ಸರ್ಪಗಳಾದ್ರೆ ಬೇರೆ, ವಿಷ ಸರ್ಪಗಳಾದ್ರೆ ನೀವು ತೊಂದರೆ ಕೊಟ್ರೆ ಅವು ಬಂದು ನಮಗೆ ಕಚ್ಚತ್ತೆ. ಇಲ್ಲ ಅಂತಂದ್ರೆ ಅವ್ರ ಪಾಡಿಗೆ ಹೋಗ್ತಾ ಇದ್ರೆ ಅದು ಹೋಗತ್ತೆ, ನಮ್ಮ ಪಾಡಿಗೆ ನಮ್ಮ ನಾವು ಬರಬೇಕು. ಅದನ್ನ ನೆನಪಲ್ಲಿಟ್ಟುಕೊಳ್ಳಿ ಅಂತ ಹೇಳ್ತಾ ನಾಗರ ಪಂಚಮಿ ದಿನ ಆ ಆದಷ್ಟು ಒಳ್ಳೆ ರೀತಿಯ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು ದೊಡ್ಡ ಇದಕ್ಕೆ ಕುರಿತಾದಂತಹ ಸಂಪೂರ್ಣ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ತಾ ವಿಷಯವನ್ನು ಹೆಚ್ಚು ತಿಳ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.